ನಮಸ್ಕಾರ ಸ್ನೇಹಿತರೆ, ಇದು ಚಿತ್ರದುರ್ಗ ಕೋಟೆ. ಶೌರ್ಯ, ಧೈರ್ಯ ಮತ್ತು ತ್ಯಾಗದ ನೆನಪುಗಳನ್ನು ಹೊತ್ತಿರುವ ಗಡ. ಇಲ್ಲಿ ಹದಿನೆಂಟನೇ ಶತಮಾನದಲ್ಲಿ ನಡೆದ ಒಬ್ಬ ಸಾಮಾನ್ಯ ಮಹಿಳೆಯ ಸಾಹಸ ಇತಿಹಾಸವನ್ನೇ ಬದಲಿಸಿತು. ಹೈದರಾಲಿ ಕೋಟೆಯನ್ನು ಆಕ್ರಮಿಸಲು ಯತ್ನಿಸಿದಾಗ ಆತನ ಸೈನಿಕರು ಗೋಡೆಯೊಂದರ ಕಂದಕದ ಮೂಲಕ ಒಳನುಗ್ಗಲು ಆರಂಭಿಸಿದರು. ಆ ಸಮಯದಲ್ಲಿ ಕಾವಲುಗಾರನ ಪತ್ನಿಯಾಗಿದ್ದ ಒನಕೆ ಓಬವ್ವ ಆ ದಾರಿ ಗಮನಿಸಿದಳು. ತನ್ನ ಕೈಯಲ್ಲಿದ್ದ ಒನಕೆಯನ್ನು ಆಯುಧವನ್ನಾಗಿ ಮಾಡಿಕೊಂಡು ಒಳನುಗ್ಗುತ್ತಿದ್ದ ಸೈನಿಕರನ್ನು ಒಬ್ಬೊಬ್ಬರಾಗಿ ಹೊಡೆದು ಉರುಳಿಸಿದಳು. ದೇಹಗಳನ್ನು ಎಳೆದಿಟ್ಟು ಮುಂದಿನವರನ್ನು ಎದುರಿಸಿದಳು. ಒಬ್ಬಳೇ ಮಹಿಳೆ ಶಸ್ತ್ರವಿಲ್ಲದೆ ದಶಗಟ್ಟಲೆ ಶತ್ರುಗಳನ್ನು ಸೋಲಿಸಿದಳು. ಅವಳ ಸಾಹಸದಿಂದ ಕೋಟೆಯ ಜನರು ಎಚ್ಚರಗೊಂಡರು. ದಾಳಿ ವಿಫಲವಾಯಿತು. ಇಂದಿಗೂ ಒನಕೆ ಓಬವ್ವನ ಕಿಂಡಿ ಆಕೆಯ ಶೌರ್ಯವನ್ನು ನೆನಪಿಸುತ್ತದೆ. ಒನಕೆ ಓಬವ್ವ ಸಾಮಾನ್ಯ ಮಹಿಳೆ, ಆದರೆ ಅಮರ ವೀರನಾರಿ. ಈ ಕತೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.